ಚತುರ ಸಂತಾನ ಪ್ರಾಪ್ತಿ, ಮಧುರ ಭಾಷಿಣಿ ಅರ್ಧಾಂಗಿಯ ಸಹಕಾರ, ಸತ್ಕಾರ್ಯಕ್ಕೆ ಅರ್ಜಿದ ಹಣದ ವ್ಯಯ, ಸಂದರ್ಭಕ್ಕೆ ಮಿತ್ರರ ಬೆಂಬಲ, ವಿಧೇಯಕರಾದ ಸೇವಕರು, ಅನವರತ ಪ್ರಭುವಿನ ಆರಾಧನೆ, ಗೌರವ ಸನ್ಮಾನ ಸಹಿತ ಅತಿಥಿ ಸತ್ಕಾರ, ಪರಿವಾರದ ಜನರಿಗೆ ಸತ್ಸಂಗಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ, ನಿತ್ಯ ಭೋಜನಕ್ಕೆ ಉತ್ತಮ ಶ್ರೇಷ್ಠ ಪರಿಕರಗಳ ಸಿಗುವಿಕೆ. ವಸ್ತುತಃ ಗೃಹಸ್ಥರ ಕುಟುಂಬ ಉತ್ತಮ ಕುಟುಂಬದ ದಿನಚರಿಯಾಗಬಲ್ಲದೆಂದು ಆಚಾರ್ಯರು ತಿಳಿಸಿರುವರು. ದಾನ ಮಾಡುವಿಕೆಯ ವಿಶಿಷ್ಟತೆ ಬಗ್ಗೆ ತಿಳಿಸುತ್ತಾ ಯೋಗ್ಯ ವಿದ್ವಾಂಸ ಬ್ರಾಹ್ಮಣ ಜನರಿಗೆ ಸಮಯಕ್ಕನುಗುಣ ದಾನ ನೀಡಿದರೆ ಹಣ ವ್ಯಯವಾಗದೆ ಬಹುಪಾಲು ಪುನಃ ಪ್ರಾಪ್ತಿಯಾಗುವ ಸಂಭಾವನೆ ಇರುವುದೆಂದು ತಿಳಿಸಿರುವರು. ಜೀವನ ಪರ್ಯಂತ ದಾನ ನೀಡದಿರುವ, ಶಾಸ್ತ್ರಗಳ ಶ್ರೇಷ್ಠ ಧ್ವನಿ ಆಲಿಸದಿರುವ, ಸತ್ಪುರುಷರ ದರ್ಶನ ಮಾಡದ, ತೀರ್ಥಯಾತ್ರೆ ನಡೆಸದ ಮನುಷ್ಯರ ಬದುಕು ಪಶು ಜೀವನಕ್ಕೆ ಸಮ ಹಾಗೂ ವ್ಯರ್ಥವಾಗುವುದೆಂದು ಆಚಾರ್ಯರು ತಿಳಿಸಿರುವರು. ಜಗತ್ತಿನಲ್ಲಿ ಸಂಭವಿಸುವ ಘಟನೆಗಳು ಪೂರ್ವ ನಿರ್ಧರಿಸಲ್ಪಟ್ಟಿರುತ್ತವೆ. ಭಾಗ್ಯಕ್ಕೆ ಅನುಸಾರ ಎಲೆಗಳ ರಹಿತ ಕಳ್ಳಿ ಗಿಡಕ್ಕೆ ವಸಂತ ಋತು ಕಾರಣವಾಗದು. ಹಗಲಿನಲ್ಲಿ ಗೂಬೆಗೆ ಕಾಣದಿದ್ದರೆ ಸೂರ್ಯನು ಕಾರಣನಲ್ಲ. ಭಾಗ್ಯದಲ್ಲಿ ಬರೆದಿರುವಂತೆ ಜೀವನ ಸಾಗುವುದಕ್ಕೆ ಯಾರು ಹೊಣೆಗಾರರಲ್ಲ. ಪರರನ್ನು ದೂಷಿಸುವುದು ಅನುಚಿತ. ಈ ಪರಿಸ್ಥಿತಿಯನ್ನು ಆಚಾರ್ಯರು ಉದಾಹರಣೆಯಿಂದ ಸ್ಪಷ್ಟಪಡಿಸಿರುವರು. ದುಷ್ಟರು ಸತ್ಸಂಗದ ಪ್ರಭಾವದಿಂದ ಸದ್ಗುಣಗಳನ್ನು ಪಡೆದರು ಸಜ್ಜನರು ದುಷ್ಟರ ನಡುವೆ ಇದ್ದ ಪಕ್ಷ ತಮ್ಮ ಸದ್ಗುಣಗಳನ್ನು ಮರೆಯಲಾರರು. ಬದುಕಿನಲ್ಲಿ ಸಜ್ಜನರ ಪ್ರಭಾವದಿಂದ ಮನುಷ್ಯರು ಪುಣ್ಯ ಫಲ ಗಳಿಸುವರು. ಅದರ ಅಭಾವದಿಂದ ಜನಸಾಮಾನ್ಯರು ವಿಷದಲ್ಲಿ ಜನಿಸಿದ, ಬದುಕಿದ ಹಾಗೂ ಸಾಯುವ ಕ್ರಿಮಿಯಂತೆ ಇರುವರು. ಬ್ರಾಹ್ಮಣರ ಬರುವಿಕೆ, ಹೋಗುವಿಕೆ, ಗೌರವ ಸತ್ಕಾರ, ವೇದ ಶಾಸ್ತ್ರಗಳ ನಿಹಿತ ಕರ್ಮಾನುಷ್ಠಾನ ಹಾಗೂ ಅವುಗಳ ಧ್ವನಿ ಮೊಳಗುವಿಕೆ, ಅಗ್ನಿಹೋತ್ರದ ಧ್ವನಿ ಇತ್ಯಾದಿಗಳಿಂದ ಕೂಡಿರದ ಗೃಹ ಸ್ಮಶಾನ ಸಮಾನ ಇರುವ ಕಾರಣ ಮನುಷ್ಯರು ಸರ್ವದಾ ಬದುಕಿನಲ್ಲಿ ಶ್ರೇಯಸ್ಸು ಪಡೆಯಲು ಧರ್ಮ ಸಂಚಯನಕ್ಕೆ ಸತ್ಕರ್ಮಗಳನ್ನು ಮಾಡುತ್ತಿರಬೇಕೆಂದು ಆಚಾರ್ಯರು ತಿಳಿಸಿರುವರು. ಪರರ ಸ್ತ್ರೀಯರನ್ನು ಮಾತೃ ಸಮಾನ ಗೌರವಿಸುವ, ಆಕಸ್ಮಿಕ ಪರಧನದ ಪೂರ್ಣ ಅಥವಾ ಭಾಗಶಃ ಪ್ರಾಪ್ತಿಯನ್ನು ತುಚ್ಛ ಎಂದು ಭಾವಿಸುವ, ಯಾವಾಗಲೂ ಕಟುವಚನ ನುಡಿಯದ, ಧರ್ಮಕ್ಕನುಗುಣ ಕರ್ಮಗಳನ್ನು ಮಾಡುವ, ದಾನ ನೀಡುವ ಪ್ರವೃತ್ತಿಯುಳ್ಳ ಜೀವಿಗಳನ್ನು ತನ್ನಂತಿರುವ ಆತ್ಮನಂತೆ ಸಮಾನ ರೂಪದಲ್ಲಿ ಕಾಣುವ, ಗುರುವಿನ ಕೂಡ ನಮ್ರತೆಯಿಂದ ಕೂಡಿದ ವರ್ತನೆ, ಬಂಧು ಮಿತ್ರರ ಜೊತೆ ಮೋಸ ವಂಚನೆ ರಹಿತ ವ್ಯವಹಾರ, ಸಮುದ್ರದಂತಿರುವ ಸ್ಥಿತಪ್ರಜ್ಞೆ, ಶಿಸ್ತು, ಶಾಸ್ತ್ರನಿಯತ ಜ್ಞಾನ ಪಡೆದಿರುವ, ಅನನ್ಯ ಭಗವನ್ನಾಮ ಸ್ಮರಿಸುವ ವ್ಯಕ್ತಿ ಆಚಾರ್ಯರ ಅಭಿಪ್ರಾಯದಲ್ಲಿ ಸಜ್ಜನರಾಗಿರುವರು. ಕಲ್ಪವೃಕ್ಷಕ್ಕಿಂತಲೂ ಶ್ರೇಷ್ಠ ಸುಮೇರು ಪರ್ವತಕ್ಕಿಂತಲೂ ಉನ್ನತ ಮಟ್ಟದಲ್ಲಿರುವ, ಸೂರ್ಯನಿಗಿಂತ ಅತ್ಯಧಿಕ ಪ್ರಬಲ ರಶ್ಮಿ ಪಡೆದಿರುವ, ಕಾಮಧೇನುವಿನಂತೆ ಸಕಲ ಮನೋಭಾವಗಳನ್ನು ಪೂರೈಸಬಲ್ಲ ಸರ್ವಾಂತರ್ಯಾಮಿಯನ್ನು ಮನುಷ್ಯರು ಸರ್ವದಾ ಆರಾಧಿಸುವುದು ಶ್ರೇಯಸ್ಕರ ಎನ್ನುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.